ಆತ್ಮೀಯ ಹತ್ತನೇ ತರಗತಿ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ವಿಡಿಯೋಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇವತ್ತಿನ ದಿನದ ವಿಡಿಯೋನಲ್ಲಿ ನಿಮ್ಮ ಕನ್ನಡ ಪಠ್ಯಪುಸ್ತಕದಲ್ಲಿ ಇರ್ತಕ್ಕಂತಹ ಅಗ್ನಿಭೂತಿ ಮತ್ತು ವಾಯುಭೂತಿಯರ ಕತೆ ಎನ್ನುವ ಪಾಠವನ್ನ ನಾನು ಮಾಡ್ತಾ ಇದ್ದೇನೆ. ಆದ್ರೆ ಈ ದಿನದ ವಿಶೇಷ ಏನು ಅಂತ ಹೇಳಿದ್ರೆ, ಪ್ರಸ್ತುತ ಈ ಒಂದು ಪಾಠವನ್ನ ನಾನು ಪಾಠದ ರೀತಿ ಮಾಡ್ತಾ ಇಲ್ಲ, ಸಂಪೂರ್ಣ ಪಾಠವನ್ನ ಕತೆ ರೂಪದಲ್ಲಿ ನಾನು ನಿಮ್ಗೆ ಹೇಳ್ತೀನಿ. ಯಾಕಂತ ಹೇಳಿದ್ರೆ ಕತೆ ಅಂದ್ರೆ ಎಲ್ರಿಗೂ ಕೂಡ ಇಷ್ಟ ಆಗೇ ಆಗುತ್ತೆ. ಅದ್ರಲ್ಲಿ ನೀವು ಈ ಒಂದು ಪಾಠವನ್ನ ಕತೆ ರೂಪದಲ್ಲಿ ನೆನ್ಪಿಟ್ಕೊಂಡ್ರೆ ಪರೀಕ್ಷೆನಲ್ಲಿ ಸುಲಭವಾಗಿ ಉತ್ತರವನ್ನ ಬರಿಬಹುದು. ಹಾಗಾಗಿ ಇವತ್ತಿನ ದಿನ ಅಗ್ನಿಭೂತಿ ಮತ್ತೆ ವಾಯುಭೂತಿಯರ ಕಥೆಯನ್ನ ನಾನು ಕಥೆಯ ರೂಪದಲ್ಲೇ ಹೇಳ್ತಾ ಹೋಗ್ತೀನಿ. ಎಲ್ರು ಕೂಡ ಗಮನ ಇಟ್ಟು ಕುತೂಹಲದಿಂದ ಕೇಳಿಸ್ಕೊಳ್ಳಿ ಅಂತ ಹೇಳಿ ಹೇಳ್ತಾ ಮಕ್ಕಳೇ, ಇವಾಗ ನಾವು ಕಥೆಯನ್ನ ಪ್ರಾರಂಭ ಮಾಡೋಣ. ಹಾಗೆ ಈ ಕಥೆಯಿಂದ ನೀವು ಒಂದು ನೀತಿ ಪಾಠವನ್ನ ಕೂಡ ತಿಳ್ಕೋಬಹುದಾಗಿದೆ. ಏನದು ನೀತಿ ಪಾಠ ಅಂತ ಹೇಳಿದ್ರೆ, ಕಷ್ಟಪಟ್ಟು ವಿದ್ಯಾಭ್ಯಾಸವನ್ನ ಮಾಡಿಲ್ಲ ಅಂತ ಹೇಳಿದ್ರೆ ಮುಂದೆ ಜೀವನದಲ್ಲಿ ಎಂತಹ ತೊಂದರೆಗಳನ್ನ ಅನುಭವಿಸ್ಬೇಕಾಗ್ಬೋದು ಅನ್ನೋ ಒಂದು ನೀತಿ ಪಾಠವನ್ನ ನೀವು ಇಲ್ಲಿ ಕಲಿಬಹುದಾಗಿದೆ. ಬನ್ನಿ ಹಾಗಿದ್ರೆ ಅಗ್ನಿಭೂತಿ ಮತ್ತೆ ವಾಯುಭೂತಿಯರ ಕತೆ ಹೇಗಿದೆ ಅಂತ ಕೇಳೋಣ. ಹಾಗೇನೆ ಅದ್ರ ಜೊತೆ ಕತೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡೋದನ್ನ ಹಾಗೆ ಶೇರ್ ಮಾಡೋದನ್ನ ಮರಿಬೇಡಿ. ಮಕ್ಕಳೇ, ಇವಾಗ ಕತೆ ನಾನು ಪ್ರಾರಂಭ ಮಾಡ್ತಾ ಇದ್ದೀನಿ. ಜಂಬೂ ದ್ವೀಪದ ಭರತ ಕ್ಷೇತ್ರದಲ್ಲಿ ವತ್ಸೆ ಎನ್ನುವ ಒಂದು ನಾಡು. ಆ ನಾಡಿನಲ್ಲಿ ಕೌಶಂಬಿಪುರ ಎನ್ನುವ ಒಂದು ಪಟ್ಟಣ ಇರುತ್ತೆ. ಈ ಪಟ್ಟಣವನ್ನ ಆಳ್ವಿಕೆ ಮಾಡ್ತಾ ಇದ್ದಂತಹ ರಾಜನ ಹೆಸರು ಅತಿಬಳ ಮಹಾರಾಜ ಅಂತ ಹೇಳಿ. ತುಂಬಾ ವೀರ ಶೂರ ಪರಾಕ್ರಮಿ ಆತ ಆಗಿರ್ತಾನೆ. ಹಾಗೆ ಈತನಿಗೆ ಒಬ್ಳು ಸುಂದರವಾಗಿರ್ತಕ್ಕಂತಹ ಹೆಂಡತಿ ಇರ್ತಾಳೆ. ಆ ಹೆಂಡತಿಯ ಹೆಸರು ಮನೋಹರಿ ಅಂತ ಹೇಳಿ. ಹೆಸರಿಗೆ ತಕ್ಕಂತೆ ರೂಪ, ಲಾವಣ್ಯ, ಹಾವ ಭಾವ, ಕಾಂತಿಯಿಂದ ಕೂಡಿರ್ತಾಳೆ. ನೋಡೋದಕ್ಕೆ ತುಂಬಾನೇ ಸುಂದರವಾಗಿರ್ತಾಳೆ. ಆಕೆ ನೋಡೋದಕ್ಕಷ್ಟೇ ಸುಂದರವಾಗಿರಲ್ಲ, ಆಕೆಯ ಮನಸ್ಸು ಕೂಡ ಅಷ್ಟೇ ಒಳ್ಳೆಯ ಗುಣಗಳನ್ನ ಹೊಂದಿರುತ್ತೆ. ಆಕೆ ಸತ್ಯ, ಶುಚಿತ್ವ ಹಾಗೆ ಸದಾಚಾರಗಳಿಗೆ ಹೆಸರುವಾಸಿಯಾಗಿರ್ತಾಳೆ. ಈ ರೀತಿ ಅತಿಬಳ ಮಹಾರಾಜ ಮತ್ತೆ ಆತನ ರಾಣಿ ಮನೋಹರಿ ಇಬ್ರು ಕೂಡ ಸಂತೋಷವಾಗಿ ಜೀವನವನ್ನ ನಡೆಸ್ತಿರ್ತಾರೆ. ಇನ್ನ ಈ ಒಂದು ಅರಮನೆಯಲ್ಲಿ ಒಬ್ಬ ಮಂತ್ರಿ ಕೆಲಸ ಮಾಡ್ತಾ ಇರ್ತಾನೆ. ಆ ಮಂತ್ರಿಯ ಹೆಸರೇ ಸೋಮಶರ್ಮ ಅಂತ ಹೇಳಿ. ಸೋಮಶರ್ಮ ತುಂಬಾನೇ ಬುದ್ಧಿವಂತನಾಗಿರ್ತಾನೆ, ವಿದ್ವಾಂಸನಾಗಿ ಎಲ್ಲ ಕಡೆ ಹೆಸರು ಮಾಡಿರ್ತಾನೆ. ಅತಿಬಳ ಮಹಾರಾಜನ್ಗೆ ಸೋಮಶರ್ಮ ತನ್ನ ಆಸ್ಥಾನದಲ್ಲಿ ಇರ್ತಕ್ಕಂಥದ್ದು ತುಂಬಾ ಹೆಮ್ಮೆ ಅಂತ ಹೇಳಿ ಅನ್ಸಿರುತ್ತೆ. ಯಾಕಂದ್ರೆ ಆತ ಅಷ್ಟು ಬುದ್ಧಿವಂತನಾಗಿರ್ತಾನೆ. ಈ ಸೋಮಶರ್ಮನಿಗೆ ಒಬ್ಳು ಹೆಂಡತಿ ಕೂಡ ಇರ್ತಾಳೆ. ಆಕೆ ಹೆಸರು ಕಾಶ್ಯಪಿ ಅಂತ ಹೇಳಿ. ಈ ಸೋಮಶರ್ಮ ಮತ್ತೆ ಕಾಶ್ಯಪಿ ಈ ಇಬ್ಬರು ದಂಪತಿಗಳ ಮಕ್ಕಳೇ ಅಗ್ನಿಭೂತಿ ಮತ್ತೆ ವಾಯುಭೂತಿ. ಅಗ್ನಿಭೂತಿ ದೊಡ್ಡವನು, ವಾಯುಭೂತಿ ಚಿಕ್ಕವನು. ಇಬ್ರು ಕೂಡ ಸಹೋದರರು, ಅಣ್ಣ ತಮ್ಮ. ಇವಾಗ ಇವ್ರ ಕತೆ ಏನಪ್ಪಾ ಅಂತ ಹೇಳಿ ನೋಡೋದಾದ್ರೆ, ಈ ಸೋಮಶರ್ಮ ತುಂಬಾ ವಿದ್ಯಾವಂತ, ಬುದ್ಧಿವಂತ, ವಿದ್ವಾಂಸ, ಪಂಡಿತ. ಆದ್ರೆ ಈತನ ಮಕ್ಕಳೇನಿದ್ರಲ್ವಾ ಅಗ್ನಿಭೂತಿ ಮತ್ತೆ ವಾಯುಭೂತಿ, ಅವರು ವಿದ್ಯಾವಂತರಾಗಿರ್ಲಿಲ್ಲ, ಬುದ್ಧಿವಂತರಾಗಿರ್ಲಿಲ್ಲ, ಕೇಡಾಳಿಗಳಾಗಿ ಬೆಳೀತಾ ಇದ್ರು. ಅವ್ರಿಗೆ ಯಾವುದೇ ರೀತಿಯಾದಂತಹ ಜವಾಬ್ದಾರಿ ಇರ್ಲಿಲ್ಲ. ಅವರು ತಂದೆ ಗಳಿಸಿದಂತಹ ಸಂಪತ್ತನ್ನೆಲ್ಲ ಆರಾಮಾಗಿ ಖರ್ಚು ಮಾಡ್ಕೊಂಡು ಜೀವನವನ್ನ ನಡೆಸ್ತಾ ಇದ್ರು. ಎಷ್ಟು ಕೆಟ್ಟ ಹೋಗಿದ್ರು ಅವರು ಅಂತ ಹೇಳಿದ್ರೆ, ತಂದೆ ತಾಯಿ ಎಷ್ಟೋ ಬಾರಿ ಓದ್ಬೇಕು, ವಿದ್ಯಾಭ್ಯಾಸ ಮಾಡ್ಬೇಕು ಅಂತ ಹೇಳಿದ್ರು ಕೂಡ ಅವರ ಮಾತಿನ ಕಡೆ ಲಕ್ಷ್ಯವನ್ನೇ ಕೊಡ್ತಾ ಇರ್ಲಿಲ್ಲ. ಇವರು ಸಪ್ತವ್ಯಸನಿಗಳಾಗಿ ಬದುಕ್ತಾ ಇದ್ರು. ಸಪ್ತವ್ಯಸನಿಗಳು ಅಂದ್ರೆ ಜೂಜು, ಬೇಟೆಯಾಡೋದು, ಕಳ್ತನ ಮಾಡೋದು, ಮಾಂಸಾಹಾರ ಸೇವನೆಯನ್ನ ಮಾಡೋದು, ವೇಶ್ಯೆಯರ ಸಹವಾಸವನ್ನ ಮಾಡ್ತಕ್ಕಂಥದ್ದು ಮುಂತಾದ ಕೆಟ್ಟ ಗುಣಗಳನ್ನ ಇವರು ಹೊಂದಿದ್ರು. ಪಾಪ ಇವರ ತಂದೆ ಸೋಮಶರ್ಮನಿಗೆ ಅದೇ ಚಿಂತೆ ಆಗೋಗ್ಬಿಡ್ತು. ಏನಿದು ಮಕ್ಕಳು ಈ ರೀತಿ ಕೆಟ್ಟ ಹೋಗ್ಬಿಟ್ಟಿದಾರಲ್ಲ ಅನ್ನೋ ಯೋಚನೆಯಲ್ಲೇ ಕೆಲವು ದಿನದ ಬಳಿಕ ಸೋಮಶರ್ಮ ಪಾಪ ಮರಣವನ್ನ ಹೊಂದುತ್ತಾನೆ. ಸೋಮಶರ್ಮ ಮರಣ ಹೊಂದಿದ್ದು ಅತಿಬಳ ಮಹಾರಾಜನಿಗೆ ತುಂಬಾನೇ ನಷ್ಟ ಆಗುತ್ತೆ. ಆತನಿಗೂ ಕೂಡ ತುಂಬಾ ಬೇಜಾರಾಗತ್ತೆ. ಕೆಲವು ದಿನದ ನಂತರ, ಅಯ್ಯೋ ಸೋಮಶರ್ಮ ಸತ್ ಹೋಗ್ಬಿಟ್ಟ, ನನ್ನ ಆಸ್ಥಾನದಲ್ಲಿರ್ತಕ್ಕಂತಹ ಮಂತ್ರಿ ಪದವಿ ಖಾಲಿ ಇದೆ, ಈ ಒಂದು ಮಂತ್ರಿ ಪದವಿಯ ಮೇಲೆ ಯಾರನ್ನ ಕೂರ್ಸೋದು ಅಂತ ಹೇಳಿ ಯೋಚನೆ ಮಾಡುವಾಗ ಆ ಅತಿಬಳ ಮಹಾರಾಜನು ಜನರಿಂದ ಕೇಳಿ ತಿಳಿತಾನೆ, ಸೋಮಶರ್ಮನಿಗೆ ಇಬ್ಬರು ಮಕ್ಕಳಿದ್ದಾರೆ ಅಂತ ಹೇಳಿ ಕೇಳಿ ತಿಳಿತಾನೆ. ಅವರೇ ಅಗ್ನಿಭೂತಿ ಮತ್ತೆ ವಾಯುಭೂತಿ. ಆಗ ಅತಿಬಳ ಮಹಾರಾಜ ಏನ್ ಮಾಡ್ತಾನೆ, ಈ ಇಬ್ಬರನ್ನ, ಅಗ್ನಿಭೂತಿ ಮತ್ತೆ ವಾಯುಭೂತಿ ಇಬ್ಬರನ್ನು ಕೂಡ ಆಸ್ಥಾನಕ್ಕೆ ಕರೆಸ್ತಾನೆ. ಆಸ್ಥಾನಕ್ಕೆ ಕರೆಸಿದಾಗ ಅವರಿಗೆ ಆ ಮಜ್ಜನವನ್ನ ಮಾಡಿಸ್ತಾನೆ, ಸುಗಂಧ ದ್ರವ್ಯಗಳನ್ನ ಹಾಕಿಸ್ತಾನೆ, ಅವರಿಗೆ ಉಟ್ಕೊಳ್ಳೋದಕ್ಕೆ ಪೀತಾಂಬರವನ್ನ ಕೊಡ್ತಾನೆ, ರೇಷ್ಮೆ ಬಟ್ಟೆಗಳನ್ನ ಕೊಡ್ತಾನೆ, ಹಾಗೆ ತೊಡಲು ಆಭರಣಗಳನ್ನ ಕೊಡ್ತಾನೆ, ಖರ್ಚಿಗೆ ಹಣವನ್ನ ಕೊಡ್ತಾನೆ, ಹಾಗೆ ಬಗೆ ಬಗೆಯ ಭಕ್ಷ್ಯ ಭೋಜ್ಯಗಳನ್ನ ಮಾಡಿ ಅವರಿಗೆ ಉಣಬಡಿಸ್ತಾನೆ. ನಂತರ ಊಟ ಎಲ್ಲ ಆದ್ಮೇಲೆ ಆ ಇಬ್ಬರು ಸಹೋದರರಿಗೆ ಅತಿಬಳ ಮಹಾರಾಜ ಈ ರೀತಿಯಾಗಿ ಹೇಳ್ತಾನೆ, ನಿಮ್ ತಂದೆ ಇಲ್ಲ ಅಂತ ಹೇಳಿ ದುಃಖ ಪಡ್ಬೇಡಿ, ನಾನು ನಿಮ್ ಜೊತೆ ಯಾವಾಗ್ಲೂ ಇರ್ತೀನಿ ಅಂತ ಹೇಳ್ಬಿಟ್ಟು ಅವರಿಗೆ ಸಮಾಧಾನ ಮಾಡ್ಬಿಟ್ಟು ಅಲ್ಲಿಂದ ಕಳಿಸ್ಕೊಡ್ತಾನೆ. ಈ ರೀತಿ ರಾಜನಿಂದ ಪಡೆದಂತಹ ಅತಿಥಿ ಸತ್ಕಾರವನ್ನ ಸ್ವೀಕರಿಸಿ ಆತ ಕೊಟ್ಟಂತಹ ಉಡುಗೊರೆಗಳನ್ನೆಲ್ಲ ತೆಗೆದುಕೊಂಡು ಅಗ್ನಿಭೂತಿ ವಾಯುಭೂತಿ ಇಬ್ರು ಕೂಡ ಅವರ ಮನೆಗೆ ಬರ್ತಾರೆ. ಹಾಗೆ ಕೆಲವು ದಿನಗಳಾಗತ್ತೆ. ಕೆಲವು ದಿನಗಳಾದ ನಂತರ ಅತಿಬಳ ಮಹಾರಾಜನ ಆಸ್ಥಾನಕ್ಕೆ ಒಬ್ಬ ಪಂಡಿತ ಬರ್ತಾನೆ. ಆ ಪಂಡಿತ ಬಂದು ಏನೋ ಒಂದು ಸವಾಲನ್ನ ಹಾಕ್ತಾನೆ. ಆಗ ಅತಿಬಳ ಮಹಾರಾಜ ಯಾರು ಈ ಸವಾಲಿಗೆ ಉತ್ತರಿಸೋರು ಅಂತ ಹೇಳಿ ಯೋಚನೆ ಮಾಡುವಾಗ, ಹೇಗಿದ್ರು ನಮ್ಮ ಸೋಮಶರ್ಮನ ಮಕ್ಕಳಿದ್ದರ ಇದ್ದಾರಲ್ವಾ, ಅವರು ಕೂಡ ತಂದೆ ತರನೇ ಪಂಡಿತರಾಗಿರ್ತಾರೆ, ಅವರನ್ನ ಯಾಕೆ ಕರೆಸಬಾರ್ದು ಅಂತ ಹೇಳಿ ಅರಮನೆಗೆ ಅಗ್ನಿಭೂತಿ ವಾಯುಭೂತಿಯರನ್ನ ಕರೆಸ್ತಾನೆ. ಆದ್ರೆ ಆ ಪಂಡಿತ ಕೇಳಿದಂತಹ ಪ್ರಶ್ನೆಗೆ ಅಗ್ನಿಭೂತಿ ವಾಯುಭೂತಿಗೆ ಉತ್ತರಿಸೋದಕ್ಕೆ ಆಗೋದೇ ಇಲ್ಲ. ರಾಜ ಎಷ್ಟೇ ಮಾತನಾಡ್ಸಿದ್ರು ಕೂಡ ಅಗ್ನಿಭೂತಿ ವಾಯುಭೂತಿ ಮರು ಮಾತನಾಡ್ತಾ ಇಲ್ಲ. ಅವ್ರಿಗೆ ನಾಚಿಕೆ ಆಗ್ಬಿಡತ್ತೆ. ಅವರು ತಮ್ಮ ಕಾಲಿನಲ್ಲಿ ನೆಲವನ್ನ ಕೆರೀತಾ ಕಣ್ಣೀರ್ ಹಾಕ್ತಾ ಹಾಗೇನೆ ನಿಂತು ಬಿಡ್ತಾರೆ. ಆಗ ಅಲ್ಲಿದ್ದಂತಹ ಸಭಿಕರು ಏನಿರ್ತಾರಲ್ವಾ, ಸಭೆನಲ್ಲಿದ್ದಂತಹ ಜನರು, ಅವರು ಮಹಾರಾಜನ್ಗೆ ಹೇಳ್ತಾರೆ, ಅಯ್ಯೋ ಮಹಾರಾಜ, ಇವರು ತಂದೆ ರೀತಿ ಬುದ್ಧಿವಂತರಲ್ಲ, ಇವರು ಕೇಡಾಳಿಗಳು, ಇವರಿಗೆ ಜೀವನದ ಬಗ್ಗೆ ಸ್ವಲ್ಪ ಕೂಡ ಭಯ ಇಲ್ಲ, ಇವರು ಆರಾಮಾಗಿ ತಂದೆ ಗಳಿಸಿದಂತಹ ಸಂಪತ್ತನ್ನ ವೆಚ್ಚ ಮಾಡ್ಕೊಂಡಿರ್ತಕ್ಕಂಥವ್ರು, ಇವರು ಸಪ್ತ ವ್ಯಸನಿಗಳು ಅಂತ ಹೇಳಿ ತುಂಬಿದ ಸಭೆನಲ್ಲಿ ಎಲ್ಲರ ಮುಂದೆ ಅಗ್ನಿಭೂತಿ ವಾಯುಭೂತಿಯರಿಗೆ ಅವಮಾನ ಮಾಡ್ಬಿಡ್ತಾರೆ. ಆಗ ರಾಜ, ಅಯ್ಯೋ ಸೋಮಶರ್ಮನ ಮಕ್ಕಳು ಈ ರೀತಿನ, ನಾನು ತಂದೆ ರೀತಿ ವಿದ್ವಾಂಸರಾಗಿರ್ತಾರೆ ಅಂತ ಹೇಳಿ ಅನ್ಕೊಂಡಲ್ಲ ಅಂತ ಹೇಳಿ ಅವರಿಗೆ ಚೀಮಾರಿಯನ್ನ ಹಾಕ್ಬಿಟ್ಟು ಅಲ್ಲಿಂದ ಕಳಿಸ್ತಾನೆ. ಆಗ ಇಬ್ರಿಗೂ ಕೂಡ ತುಂಬಾನೇ ದುಃಖ ಆಗುತ್ತೆ. ಏನಿದು, ನನ್ನ ತಂದೆ ತರ ನಾವು ವಿದ್ವಾಂಸರಾಗ್ಬೇಕಿತ್ತು, ಈಗ ನೋಡಿದ್ರೆ ಓದು ಬರಹ ಏನು ಗೊತ್ತಿಲ್ದೇನೆ ಕೇಡಾಳಿಗಳಾಗ್ಬಿಟ್ಟಿದೀವಲ್ಲ, ಹೇಗಾದ್ರೂ ಮಾಡಿ ಕಷ್ಟಪಟ್ಟು ಭಿಕ್ಷೆ ಬೇಡಿ ಆದ್ರೂ ಪರವಾಗಿಲ್ಲ, ಇನ್ ಮುಂದೆ ನಾವು ವಿದ್ಯೆಗಳನ್ನ ಕಲಿಬೇಕು ಅಂತ ಹೇಳಿ ನಿರ್ಧಾರವನ್ನ ಮಾಡ್ತಾರೆ. ನಿರ್ಧಾರವನ್ನ ಮಾಡ್ಕೊಂಡು ವಾಪಸ್ ಅವರ ಮನೆಗೆ ಬರ್ತಾರೆ. ವಾಪಸ್ ಅವರ ಮನೆಗೆ ಬಂದಂತ ಸಂದರ್ಭದಲ್ಲಿ ಅಗ್ನಿಭೂತಿ ವಾಯುಭೂತಿಯರಿಗೆ ಮತ್ತೊಂದು ವಿಷಯ ತಿಳಿಯುತ್ತೆ. ಏನದು ಅಂತ ಹೇಳಿದ್ರೆ, ಅಗ್ನಿಭೂತಿ ಮತ್ತೆ ವಾಯುಭೂತಿಯರ ಮಂತ್ರಿ ಪದವಿ ಸ್ಥಾನ ಏನ್ ಖಾಲಿ ಇತ್ತಲ್ವಾ, ಆ ಒಂದು ಸ್ಥಾನಕ್ಕೆ ಇವರ ಅಣ್ತಮ್ಮಂದ್ರಲ್ಲಿ ದಾಯಾದಿಗಳಲ್ಲಿ, ಅಂದ್ರೆ ಅಗ್ನಿಭೂತಿ ವಾಯುಭೂತಿಯರ ದಾಯಾದಿಗಳಲ್ಲಿ ಒಬ್ಬರನ್ನ ಮಂತ್ರಿಯನ್ನಾಗಿ ಅತಿಬಳ ಮಹಾರಾಜ ಮಾಡ್ದ ಅನ್ನೋ ವಿಷಯವನ್ನ ಅಗ್ನಿಭೂತಿ ಮತ್ತೆ ವಾಯುಭೂತಿ ತಿಳ್ಕೊಳ್ತಾರೆ. ಅಷ್ಟೇ ಅಲ್ಲ, ಮಂತ್ರಿಯಾಗಿ ಆ ಯಾರು ಆಯ್ಕೆ ಆಗಿರ್ತಾರೋ ಆ ವ್ಯಕ್ತಿಗೆ ಜೀವನ ನಡೆಸೋದಕ್ಕೆ ಭೂಮಿಯನ್ನ ಹಾಗೆ ಆ ಹಣವನ್ನ ಎಲ್ಲವನ್ನ ಕೂಡ ಕೊಟ್ಟು ಅಧಿಕಾರವನ್ನ ಕೂಡ ಕೊಡ್ತಾರೆ. ಈಗ ಅಗ್ನಿಭೂತಿ ವಾಯುಭೂತಿಯರಿಗೆ ಬೇಜಾರಾಗ್ಬಿಡುತ್ತೆ. ಹಾಗ್ ನೋಡಿದ್ರೆ ನಮ್ಗೆ ಮಂತ್ರಿ ಪದವಿ ಬರ್ಬೇಕಿತ್ತು, ಆದ್ರೆ ನಮ್ಮ ಉಡಾಳತನದಿಂದ ನಾವೇ ಪದವಿಯನ್ನ ಕಳ್ಕೊಂಡ್ಬಿಟ್ವಲ್ಲ ಅಂತ ಹೇಳಿ ತುಂಬಾನೇ ಬೇಜಾರಾಗ್ತಾರೆ. ತಾಯಿ ಹತ್ರ ಬಂದು ವಿಷಯವನ್ನ ಹೇಳ್ಕೊಳ್ತಾರೆ. ಏನೇ ತಪ್ಪುಗಳನ್ನ ಮಾಡಿದ್ರು ಕೂಡ ತಾಯಿ ಮಕ್ಕಳ ತಪ್ಪುಗಳನ್ನ ಕ್ಷಮಿಸ್ತಾಳೆ ಅಲ್ವಾ? ಹಾಗಾಗಿ ತಾಯಿ ಏನ್ ಮಾಡ್ತಾಳೆ, ಸರಿ ಮಕ್ಕಳ ಆಯ್ತು, ಬೇಜಾರ್ ಮಾಡ್ಕೋಬೇಡಿ, ಇನ್ನಾದ್ರೂ ನಿಮ್ಗೆ ವಿದ್ಯೆಯನ್ನ ಕಲಿಬೇಕು ಅಂತ ಹೇಳಿ ಆಸಕ್ತಿ ಬಂದಿದೆಯಲ್ಲ, ಸರಿ ನಾನ್ ನಿಮ್ಗೆ ಸಹಾಯ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಆಕೆ ಸಹಾಯ ಮಾಡೋದಕ್ಕೆ ಮುಂದಾಗ್ತಾಳೆ. ಆಕೆ ಏನಂತ ಹೇಳ್ತಾಳೆ ತಮ್ಮ ಮಕ್ಕಳಿಗೆ ಅಂತ ಹೇಳಿದ್ರೆ, ನೋಡಿ ಮಕ್ಕಳ, ಮಗಧ ದೇಶಕ್ಕೆ ಹೋಗಿ ಅಲ್ಲಿ ರಾಜಗೃಹ ಅಂತ ಹೇಳಿ ಒಂದು ಪಟ್ಟಣ ಇದೆ, ಆ ಪಟ್ಟಣದಲ್ಲಿ ನನ್ನ ಅಣ್ಣ ಮಂತ್ರಿಯಾಗಿ ಕೆಲಸ ಮಾಡ್ತಾ ಇದ್ದಾನೆ, ಆತನ ಹೆಸರು ಸೂರ್ಯಮಿತ್ರ ಅಂತ ಹೇಳಿ, ನೀವು ಆತನ ಬಳಿ ಹೋದ್ರೆ ಏನಾದ್ರೂ ಸಹಾಯವನ್ನ ಆತ ಮಾಡ್ತಾನೆ ಅಂತ ಹೇಳಿ ತನ್ನ ಮಕ್ಕಳಿಗೆ ಹೇಳ್ತಾಳೆ. ಆಗ ಮಕ್ಕಳು ಕೂಡ ಅದಕ್ಕೆ ಒಪ್ಪಿ ಇಬ್ಬರು ಕೂಡ ವಿದ್ಯಾಭ್ಯಾಸಕ್ಕೆ ಸಿದ್ಧರಾಗಿ ಆ ಒಂದು ಊರಿಗೆ ಹೋಗೋದಕ್ಕೆ ಸಿದ್ಧರಾಗ್ತಾರೆ. ಅದೇ ಸಮಯದಲ್ಲಿ ತಾಯಿ ಕೂಡ ಏನ್ ಮಾಡ್ತಾಳೆ, ಒಂದು ಓಲೆಯನ್ನ ಬರೀತಾಳೆ. ಆ ಓಲೆನಲ್ಲಿ ಆ ಏನೇನ್ ಬರೀತಾಳೆ ವಿಷಯಗಳನ್ನ ಅಂತ ಹೇಳಿದ್ರೆ, ಆಕೆಯ ಗಂಡ ಸೂರ್ಯ ಶರ್ಮಾ ಮರಣ ಹೊಂದಿದ್ದು, ಸೋಮಶರ್ಮ ಮರಣ ಹೊಂದಿದ್ದು, ಹಾಗೆಯೇ ಆತನ ಮಕ್ಕಳು ಉಡಾಳರಾಗಿ ಬೆಳೆದಿದ್ದು, ಮಂತ್ರಿ ಪದವಿ ಕೈತಪ್ಪಿ ಹೋಗಿದ್ದು, ಈ ಎಲ್ಲ ವಿಚಾರಗಳನ್ನ ಪತ್ರದಲ್ಲಿ ಬರೆದ್ಬಿಟ್ಟು ಈ ಒಂದು ಪತ್ರವನ್ನ ತೆಗೆದುಕೊಂಡು ಹೋಗಿ ನನ್ನ ಅಣ್ಣನಾದಂತಹ ಸೂರ್ಯಮಿತ್ರನಿಗೆ ಕೊಡಿ ಅಂತ ಹೇಳಿ ಮಕ್ಕಳ ಹತ್ರ ಹೇಳ್ ಕಳಿಸ್ತಾಳೆ. ಈ ಕಡೆ ಕೆಲವು ದಿನದ ಬಳಿಕ ಅಗ್ನಿಭೂತಿ ಮತ್ತೆ ವಾಯುಭೂತಿ ರಾಜಗೃಹ ಅನ್ನೋ ಪಟ್ಟಣವನ್ನ ತಲುಪ್ತಾರೆ. ಅಲ್ಲಿ ಸುಬಳ ಮಹಾರಾಜ ಆಳ್ವಿಕೆಯನ್ನ ನಡೆಸ್ತಾ ಇರ್ತಾನೆ. ಈತನ ರಾಣಿಯ ಹೆಸರು ಮಹಾದೇವಿ ಅಂತ ಹೇಳಿ. ಆ ಇವರಿಬ್ಬರ ಆಸ್ಥಾನದಲ್ಲಿ ಸೂರ್ಯಮಿತ್ರ ಕೆಲಸ ಮಾಡ್ತಾ ಇದ್ದಾನೆ ಅನ್ನೋದು ಗೊತ್ತಾಗತ್ತೆ. ಈಗ ಊರಿಗೆ ಬಂದಂತಹ ಅಗ್ನಿಭೂತಿ ವಾಯುಭೂತಿ ಏನ್ ಮಾಡ್ತಾರೆ, ಸೂರ್ಯಮಿತ್ರನ ಮನೆಯನ್ನ ಹುಡುಕಿಕೊಂಡು ಹೋಗ್ತಾರೆ. ಅಲ್ಲಿ ಹೋಗ್ಬಿಟ್ಟು ಅವರ ತಾಯಿ ಕಾಶ್ಯಪಿ ಕೊಟ್ಟಿರ್ತಕ್ಕಂತಹ ಪತ್ರವನ್ನ ಸೂರ್ಯಮಿತ್ರನ ಕೈಗೆ ಕೊಡ್ತಾರೆ. ಸೂರ್ಯಮಿತ್ರ ಪತ್ರವನ್ನ ತೆಗೆದು ಓದೋದಕ್ಕೆ ಪ್ರಾರಂಭ ಮಾಡ್ತಾನೆ. ಆ ಒಂದು ಪತ್ರದಲ್ಲಿ ಒಂದಷ್ಟು ವಿಷಯಗಳನ್ನ ತಾಯಿ ಬರ್ದ್ ಕಳ್ಸಿರ್ತಾಳೆ. ಏನದು ಅಂತ ಹೇಳಿದ್ರೆ, ಸೋಮಶರ್ಮ ಮರಣ ಹೊಂದಿದ್ದು, ಮಂತ್ರಿ ಪದವಿ ಕೈತಪ್ಪಿ ಹೋಗಿದ್ದು, ಹಾಗೆ ತನ್ನ ಮಕ್ಕಳು ಉಡಾರ ಉಡಾಳರಾಗಿ ಇರ್ತಕ್ಕಂಥದ್ದು, ಹಾಗೆ ಅವರಿಗೆ ವಿದ್ಯಾಬುದ್ಧಿಯನ್ನ ಕಲಿಸ್ಬೇಕು ಅಂತ ಹೇಳಿ ಬರ್ದದ್ದು, ಈ ವಿಷಯಗಳನ್ನೆಲ್ಲ ಆ ಸೂರ್ಯಮಿತ್ರ ಓದ್ತಾನೆ. ಸೂರ್ಯಮಿತ್ರ ಆ ಪತ್ರವನ್ನ ಓದಿದ ನಂತರ ಆತ ಏನ್ ನಿರ್ಧಾರಕ್ಕೆ ಬರ್ತಾನೆ ಅಂತ ಹೇಳಿದ್ರೆ, ಇವರು ನನ್ನ ತಂಗಿಯ ಮಕ್ಕಳು, ಇವರಿಗೆ ನಾನೇನಾದ್ರೂ ಆ ಮೊದಲಿನ ರೀತಿ ಸಲಿಗೆಯನ್ನ ಕೊಟ್ಬಿಟ್ರೆ, ಅವರ ತಂದೆಯ ಜೊತೆ ಬೆಳೆಯುವಾಗ ಯಾವ ರೀತಿ ಸಲುಗೆಯಿಂದ ಇದ್ರೋ ಅದೇ ಸಲುಗೆಯನ್ನ ನಾನು ಕೂಡ ಇಲ್ಲಿ ಕೊಟ್ಬಿಟ್ರೆ ಇವರು ವಿದ್ಯಾಭ್ಯಾಸದಲ್ಲಿ ಆಸಕ್ತಿಯನ್ನ ತೋರ್ಸೋದಿಲ್ಲ ಅಂತ ಹೇಳಿ ಇಲ್ಲಿ ಸೂರ್ಯಮಿತ್ರ ಒಂದು ಉಪಾಯವನ್ನ ಮಾಡ್ತಾನೆ. ಏನದು ಉಪಾಯ ಅಂತ ಹೇಳಿದ್ರೆ, ಅಗ್ನಿಭೂತಿ ವಾಯುಭೂತಿಯರಿಗೆ ಹೇಳ್ತಾನೆ, ನೀವು ಈ ಪತ್ರವನ್ನ ತಂದಿದ್ದೀರಲ್ಲ, ಈ ಪತ್ರವನ್ನ ನಾನು ಓದಿದೆ, ನನಗೆ ಕಾಶ್ಯಪಿ ಅಂತಕ್ಕಂತಹ ತಂಗಿನೇ ಇಲ್ಲ, ಹಾಗೆ ಸೋಮಶರ್ಮ ಅಂತಕ್ಕಂತಹ ಮೈದುನ ಕೂಡ ಇಲ್ವೇ ಇಲ್ಲ, ನನ್ನ ಹೆಸರೇನೋ ಸೂರ್ಯಮಿತ್ರ, ಆದ್ರೆ ನೀವು ಹುಡುಕಿಕೊಂಡು ಬಂದಿರತಕ್ಕಂತಹ ಸೂರ್ಯಮಿತ್ರ ನಾನಲ್ಲ ಅಂತ ಹೇಳಿ ಅಗ್ನಿಭೂತಿ ವಾಯುಭೂತಿಯರಿಗೆ ಹೇಳ್ಬಿಡ್ತಾನೆ. ಆವಾಗ ಅವ್ರಿಗೆ ತುಂಬಾನೇ ಬೇಸರ ಆಗತ್ತೆ. ಏನ್ ಮಾಡೋದು ಅಂತ ಹೇಳಿ ಯೋಚನೆ ಮಾಡ್ತಿರ್ತಾರೆ. ಆವಾಗ ಸೂರ್ಯಮಿತ್ರ ಹೇಳ್ತಾನೆ, ನೀವ್ ಯಾರು ಏನು ಅಂತ ಹೇಳಿ ಗೊತ್ತಿಲ್ಲ, ಆದ್ರೆ ನೀವು ವಿದ್ಯೆಯನ್ನ ಕಲಿತೀನಿ ಅನ್ನೋ ಆಸಕ್ತಿಯಿಂದ ಬಂದಿದ್ದೀರಾ, ಹಾಗಾಗಿ ನಾನ್ ನಿಮಗೆ ವಿದ್ಯೆಯನ್ನ ಹೇಳ್ಕೊಡ್ತೀನಿ ಅಂತ ಹೇಳಿ ಆ ಮಾತನ್ನ ಕೊಡ್ತಾನೆ. ಆ ಸಂದರ್ಭದಲ್ಲಿ ನಾನು ನಿಮಗೆ ವಿದ್ಯೆಯನ್ನ ಮಾತ್ರ ಹೇಳ್ಕೊಡ್ತೀನಿ, ನಿಮ್ಮ ಜೀವನವನ್ನ ನೀವೇ ನೋಡ್ಕೋಬೇಕು ಅಂತ ಹೇಳಿ ಹೇಳ್ತಾರೆ. ಆಗ ಅಗ್ನಿಭೂತಿ ಮತ್ತೆ ವಾಯುಭೂತಿ ಹರಿದ ಬಟ್ಟೆಗಳನ್ನ ಹಾಕೊಂಡಿರ್ತಾರೆ. ಭಿಕ್ಷೆ ಬೇಡಿ ಆದ್ರೂ ಪರವಾಗಿಲ್ಲ, ನಾವು ವಿದ್ಯೆಯನ್ನ ಕಲಿಬೇಕು ಅಂತ ಹೇಳಿ ದೃಢವಾದ ನಿರ್ಧಾರವನ್ನ ಮಾಡ್ತಾರೆ. ಇಲ್ಲಿ ಸೂರ್ಯಮಿತ್ರನನ್ನ ತಮ್ಮ ಗುರುಗಳಾಗಿ ಅಗ್ನಿಭೂತಿ ವಾಯುಭೂತಿ ಸ್ವೀಕರಿಸ್ತಾರೆ. ಹಗಲು ರಾತ್ರಿ ಎರಡನ್ನೂ ನೋಡದೆ ಏಳೆಂಟು ವರ್ಷಗಳವರೆಗೆ ವಿದ್ಯೆಯನ್ನ ಕಲಿತಾರೆ ಇಬ್ರು ಕೂಡ. ಸೂರ್ಯಮಿತ್ರ ಕೂಡ ಅವರಿಗೆ ಅದೇ ರೀತಿಯ ವಿದ್ಯೆಗಳನ್ನ ಕಲಿಸ್ತಾನೆ, ನಾನಾ ಬಗೆಯ ವಿದ್ಯೆಗಳನ್ನ ಕಲಿಸ್ತಾನೆ. ಆರು ಬಗೆಯ ಅಂಗಗಳನ್ನ, ಹಾಗೆ ಯುದ್ಧ ನೈಪುಣ್ಯತೆಯನ್ನ, ವ್ಯಾಕರಣ, ಛಂದಸ್ಸು, ಕಾವ್ಯ ಮೀಮಾಂಸೆ, ಅಶ್ವಶಾಸ್ತ್ರ, ಗಜಶಾಸ್ತ್ರ ಮುಂತಾದ ಶಾಸ್ತ್ರಗಳು, ಅದ್ರ ಜೊತೆಗೆ ಜ್ಯೋತಿಷ್ಯ, ಹಸ್ತ ಸಾಮುದ್ರಿಕ ಮುಂತಾದ ಯಾವ ಬಗೆಯ ವಿದ್ಯೆಗಳಿದೆಯಲ್ಲ ಆ ಎಲ್ಲ ವಿದ್ಯೆಗಳನ್ನ ಕಲಿಸ್ತಾನೆ. ಅಗ್ನಿಭೂತಿ ವಾಯುಭೂತಿ ಕೂಡ ಅಷ್ಟೇನೆ, ಇಬ್ರು ಕೂಡ ಕಟ್ಟುನಿಟ್ಟಾಗಿ ಹಗಲು ರಾತ್ರಿ ಎಂಬುದನ್ನ ನೋಡದೆ ನಿದ್ದೆಗೆಟ್ಟು ಹಸಿವೆಯಿಂದ ವಿದ್ಯೆಯನ್ನ ಕಲ್ತ್ಕೊಳ್ತಾರೆ. ಕೊನೆಗೂ ಅಗ್ನಿಭೂತಿ ಮತ್ತೆ ವಾಯುಭೂತಿ ಇಬ್ರು ಕೂಡ ವಿದ್ಯಾವಂತರಾಗ್ತಾರೆ, ಬುದ್ಧಿವಂತರಾಗ್ತಾರೆ, ತಂದೆಯ ರೀತಿನೇ ಪಂಡಿತರಾಗ್ತಾರೆ. ಇನ್ನೇನು ಅವರು ಎಲ್ಲ ವಿದ್ಯೆಯನ್ನ ಕಲ್ತಿದ್ದಾರೆ, ವಾಪಸ್ ಅವ್ರ ಊರಿಗೆ ಹೋಗ್ಬೇಕು ಅನ್ನೋ ಸಂದರ್ಭದಲ್ಲಿ ಸೂರ್ಯಮಿತ್ರ ಅವರಿಬ್ಬರನ್ನ ಕರೀತಾನೆ. ಅವರಿಬ್ಬರನ್ನ ಅವರ ಮನೆಗೆ ಆಹ್ವಾನಿಸಿ ಅವರಿಗೆ ಮಜ್ಜನ ಸ್ನಾನವನ್ನ ಮಾಡಿಸ್ತಾನೆ, ಉಡಲು ರೇಷ್ಮೆ ಬಟ್ಟೆಯನ್ನ ಕೊಡ್ತಾನೆ, ನಂತರ ತೊಡಲು ಆಭರಣಗಳನ್ನ ಕೊಡ್ತಾನೆ, ಹಾಗೆ ಒಂದಷ್ಟು ಉಡುಗೊರೆಗಳನ್ನ ಕೂಡ ಕೊಡ್ತಾನೆ. ಅದ್ರ ಜೊತೆಗೆ ಅವರಿಗೆ ಹೇಳ್ತಾನೆ, ನೀವು ನಿಜವಾಗಿಯೂ ಕೂಡ ನನ್ನ ತಂಗಿಯ ಮಕ್ಕಳೇ, ಆದ್ರೆ ಮೊದಲೇ ಈ ವಿಷಯವನ್ನ ನಾನು ನಿಮಗೆ ಹೇಳಿದ್ದೆ ಅಂತ ಹೇಳಿದ್ರೆ ನೀವು ನಿಮ್ಮ ತಂದೆಯಲ್ಲಿ ಇದ್ದಾಗ ಹೇಗೆ ನೀವು ಸೊಕ್ಕಿನಿಂದ ಇರ್ತಾ ಇದ್ರು ಅದೇ ರೀತಿ ಇರ್ತಾ ಇದ್ರಿ ಅನ್ನೋ ಒಂದೇ ಕಾರಣಕ್ಕೇನೆ ನಾನು ಹೇಳಿಲ್ಲ. ನೀವು ನನ್ನ ತಂಗಿಯ ಮಕ್ಕಳೇ, ಈಗ ನೀವು ಬುದ್ಧಿವಂತರಾಗಿದ್ದೀರಿ, ವಿದ್ವಾಂಸರಾಗಿದ್ದೀರಿ ಅಂತ ಹೇಳಿ ಅವರನ್ನ ಹೊಗಳಿ ಅವರಿಗೆ ಅತಿಥಿ ಸತ್ಕಾರವನ್ನ ನೀಡಿ ಅವರಿಗೆ ಸಾಕಷ್ಟು ಉಡುಗೊರೆಗಳನ್ನ ನೀಡಿ ಅಲ್ಲಿಂದ ಬೀಳ್ಕೊಡ್ತಾನೆ. ಅಗ್ನಿಭೂತಿ ವಾಯುಭೂತಿ ಇಬ್ರು ಕೂಡ ಸೋದರ ಮಾವ ಸೂರ್ಯಮಿತ್ರನಿಗೆ ನಮಸ್ಕಾರವನ್ನ ಮಾಡಿ ಅಲ್ಲಿಂದ ಹೊರಡ್ತಾರೆ. ಅಲ್ಲಿಂದ ಹೊರಡ್ತಕ್ಕಂತ ಸಂದರ್ಭದಲ್ಲಿ ಅಗ್ನಿಭೂತಿ ಮತ್ತೆ ವಾಯುಭೂತಿ ತಮ್ಮೊಳಗೆ ತಮ್ಮ ಮಾವನ ಗುಣಗಳ ಬಗ್ಗೆ ಲೆಕ್ಕಾಚಾರವನ್ನ ಹಾಕ್ತಿರ್ತಾರೆ. ಅಗ್ನಿಭೂತಿ ಯೋಚನೆ ಮಾಡ್ತಾನೆ, ನಮ್ಮ ಮಾವ ಎಷ್ಟು ಒಳ್ಳೆಯವರು, ನಾವು ವಿದ್ಯಾಬುದ್ಧಿಯನ್ನ ಕಲೀಲಿ ಅಂತ ಹೇಳ್ಬಿಟ್ಟು ನಮ್ಗೆ ಯಾವುದೇ ಸವಲತ್ತುಗಳನ್ನ ಕೊಡ್ಲಿಲ್ವಲ್ಲ, ನಮ್ಗೆ ಎಷ್ಟು ಚೆನ್ನಾಗಿ ವಿದ್ಯಾವಂತರನ್ನಾಗಿ ಮಾಡಿದ್ರಲ್ಲ ಅಂತ ಹೇಳಿ ಅಗ್ನಿಭೂತಿ ಯೋಚನೆ ಮಾಡ್ತಾ ಇದ್ರೆ, ವಾಯುಭೂತಿ ಅಯ್ಯೋ ನಮ್ಮ ಮಾವ ಎಷ್ಟು ಕೆಟ್ಟೋನು, ಆತ ನಮ್ಮನ್ನ ಆ ಸೋದರ ಅಳಿಯಂದ್ರು ಅಂತಾನು ಅವರು ನನ್ನನ್ನ ಚೆನ್ನಾಗಿ ನೋಡ್ಕೊಂಡ್ಲಿಲ್ಲ, ನಾವು ಭಿಕ್ಷೆ ಬೇಡಿ ತಂದಂತಹ ಅನ್ನಕ್ಕೆ ಒಂದು ದಿನ ಎಣ್ಣೆ ಕೊಡ್ಲಿಲ್ಲ, ಖಾರ ಕೊಡ್ಲಿಲ್ಲ, ಹುಳಿ ಮಜ್ಜಿಗೆಯನ್ನಾದ್ರೂ ಕೊಡ್ಲಿಲ್ಲ. ಅಷ್ಟೇ ಏಕೆ, ಹಬ್ಬ ಹರಿದಿನಗಳಲ್ಲಿ ಆತ, ಆತನ ಪರಿವಾರ, ಆತನ ಆಳುಗಳು, ಅತಿಥಿಗಳು ಎಲ್ಲರೂ ಕೂಡ ಭಕ್ಷ್ಯ ಭೋಜ್ಯವನ್ನ ತಿಂತಾ ಇದ್ರು. ಆದ್ರೆ ಹಬ್ಬದ ದಿವಸ ಕೂಡ ನಮಗೆ ಒಂದು ಒಳ್ಳೆಯ ಊಟವನ್ನ ಕೊಡ್ಲಿಲ್ಲ, ಎಂತಹ ಕೆಟ್ಟ ಮನಸ್ಥಿತಿಯನ್ನ ಹೊಂದಿದ್ದಾನೆ ಅಂತ ಹೇಳಿ ಮಾವನ ಗುಣಗಳನ್ನ ಆತ ಮನಸ್ಸಿನಲ್ಲಿ ಎಣಿಸುತ್ತಾ ಬರ್ತಾ ಇರ್ತಾರಂತೆ. ಕೆಲವು ದಿನದ ನಂತರ ಅಗ್ನಿಭೂತಿ ವಾಯುಭೂತಿ ಇಬ್ರು ಕೂಡ ಅವರ ಊರಿಗೆ ಮರಳ್ತಾರೆ. ತಾಯಿಗೆ ನಡೆದ ಘಟನೆ ಎಲ್ಲ ಹೇಳಿ ಸಕಲ ವಿದ್ಯಾ ಪಾರಂಗತರಾಗಿರೋದನ್ನ ತಾಯಿಗೆ ಹೇಳ್ತಾರೆ. ತಾಯಿಗೆ ತುಂಬಾನೇ ಖುಷಿಯಾಗುತ್ತೆ. ತಾಯಿ ಏನ್ ಮಾಡ್ತಾಳೆ, ಮಕ್ಕಳನ್ನ ತಬ್ಕೊಂಡ್ ಬಿಡ್ತಾಳೆ. ಈಗ ನೀವು ನೀವು ಮಹಾರಾಜರ ಹತ್ರ ಹೋಗಿ ಅಂತ ಹೇಳಿ ಮಕ್ಕಳಿಗೆ ಹೇಳಿ ಕಳಿಸ್ತಾಳೆ. ಆಗ ಅಗ್ನಿಭೂತಿ ಮತ್ತೆ ವಾಯುಭೂತಿ ಇಬ್ರು ಕೂಡ ಅತಿಬಳ ಮಹಾರಾಜನ ಆಸ್ಥಾನಕ್ಕೆ ಬರ್ತಾರೆ. ಆಸ್ಥಾನಕ್ಕೆ ಬಂದು ಇಬ್ರು ಕೂಡ ಆ ಉಪಶ್ಲೋಕಗಳನ್ನ ಹೇಳ್ತಾರೆ, ರಾಜನನ್ನ ಹೊಗಳ್ತಕ್ಕಂತಹ ಶ್ಲೋಕಗಳನ್ನ ಹೇಳ್ತಾರೆ, ಹಾಗೆ ಅದರ ಅರ್ಥವನ್ನ ಹೇಳ್ತಾರೆ, ಹಲವಾರು ಶ್ಲೋಕಗಳನ್ನ ಹೇಳಿ ಅವುಗಳ ಅರ್ಥವನ್ನ ಹೇಳ್ತಾರೆ. ಆಗ ರಾಜ ಕೂಡ ಇವರ ಪಾಂಡಿತ್ಯವನ್ನ ಮೆಚ್ಚುತ್ತಾನೆ. ಹಾಗೆ ಆಸ್ಥಾನದಲ್ಲಿ ಇದ್ದಂತಹ ಎಲ್ಲರೂ ಕೂಡ ಇವರ ಪಾಂಡಿತ್ಯವನ್ನ ಮೆಚ್ಚಿ ಅಗ್ನಿಭೂತಿ ಮತ್ತೆ ವಾಯುಭೂತಿಯರನ್ನ ಹೊಗಳೋದಕ್ಕೆ ಶುರು ಮಾಡ್ತಾರೆ.
ಆಗ ಮಹಾರಾಜ ಏನ್ ಮಾಡ್ತಾರೆ, ಅತಿಬಳ ಮಹಾರಾಜ ಅಂತ ಹೇಳಿದ್ರೆ ಅಗ್ನಿಭೂತಿ ವಾಯುಭೂತಿಗೆ ಮಂತ್ರಿ ಪದವಿಯನ್ನ ಕೊಟ್ಟು ಅವರ ಆಸ್ಥಾನದಲ್ಲಿ ಮಂತ್ರಿ ಸ್ಥಾನವನ್ನ ಕೊಟ್ಟು ಇಟ್ಕೊಳ್ತಾರೆ. ಈ ರೀತಿ ಅಗ್ನಿಭೂತಿ ಮತ್ತೆ ವಾಯುಭೂತಿ ಪ್ರಾರಂಭದಲ್ಲಿ ಕೇಡಾಳಿಗಳಾಗಿ ಬೆಳೆದ್ರು ಕೂಡ ಮುಂದೆ ಜೀವನದಲ್ಲಿ ಅವರು ಪಾಠವನ್ನ ಕಲಿತು ನಂತರ ಅವರು ಬದಲಾಗಿ ದೊಡ್ಡ ವಿದ್ವಾಂಸರಾಗ್ತಾರೆ. ಈ ಕಥೆಯಿಂದ ನಾವು ಏನ್ ತಿಳಿಬೋದು ಅಂತ ಹೇಳಿದ್ರೆ, ಯಾವ ಸಮಯದಲ್ಲಿ ನಾವು ಯಾವ ಕೆಲಸವನ್ನ ಮಾಡ್ತೀವೋ ಅದೇ ಕೆಲಸವನ್ನ ಮಾಡಿದ್ರೆ ಮುಂದಿನ ನಮ್ಮ ಭವಿಷ್ಯ ಉಜ್ವಲವಾಗಿರುತ್ತೆ. ಓದೋ ಸಮಯದಲ್ಲಿ ಚೆನ್ನಾಗಿ ಓದಿದ್ರೆ ಮುಂದೆ ನಮ್ಮ ಭವಿಷ್ಯ ಉಜ್ವಲವಾಗಿರುತ್ತೆ ಅನ್ನೋದನ್ನ ಅಗ್ನಿಭೂತಿ ವಾಯುಭೂತಿಯ ಕಥೆಯಿಂದ ನೀವು ತಿಳಿಬೋದಾಗಿದೆ. ಎಲ್ರಿಗೂ ಕೂಡ ಈ ಕತೆ ಇಷ್ಟ ಆಯ್ತು ಅಂತ ಹೇಳಿ ಅನ್ಕೊಂಡು ಈ ಕಥೆಯನ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಭೇಟಿಯಾಗೋಣ ಮುಂದಿನ ತರಗತಿಯಲ್ಲಿ.